ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಉಡುಪಿ ಶ್ರೀಕೃಷ್ಣನ ಕುರಿತು ಒಂದು ಸುಂದರವಾದ ಹಾಡು. ಅಂಕಿತ ಕಮಲೇಶ ವಿಠ್ಠಲ. ಉಡುಪಿಯ ಕೃಷ್ಣನ ಸಡಗರ ನೋಡುವ ನಡಿಯೇ ನಾರಿಮಣಿ. ಉಡುಪಿಯ ಕೃಷ್ಣನ ಸಡಗರ ನೋಡುವ ನಡಿಯೇ ನಾರಿಮಣಿ. ಪೊಡವಿಗೆ ಉಡುಗೆಯ ಪಡುವಲ ಗಡಲದ ದಡದಲ್ಲಿ ನೆಲೆಸಿರುವ ಚೆಲುವ. ಪೊಡವಿಗೆ ಉಡುಗೆಯ ಪಡುವಲ ಗಡಲದ ದಡದಲ್ಲಿ ನೆಲೆಸಿರುವ ಚೆಲುವ. ಉಡುಪಿಯ ಕೃಷ್ಣನ ಸಡಗರ ನೋಡುವ ನಡಿಯೇ ನಾರಿಮಣಿ. ಉಡುಪಿಯ ಕೃಷ್ಣನ ಸಡಗರ ನೋಡುವ ನಡಿಯೇ ನಾರಿಮಣಿ. ಅಲವ ಬೋಧ ಮುನಿಗಳ ಪ್ರೀತಿಲಿ ತನ್ನ ಬಲದಲ್ಲಿ ನೆಲೆಸಿರುವ ಚೆಲುವ. ಅಲವ ಬೋಧ ಮುನಿಗಳ ಪ್ರೀತಿಲಿ ತನ್ನ ಬಲದಲ್ಲಿ ನೆಲೆಸಿರುವ ಚೆಲುವ. ಹಲವು ಪೂಜೆಗಳ ಸಲ್ಲಿಸುವ ಯತಿಗಳ ಒಳಗೆ ಹೊರಗೆ ಇರುವ ಚೆಲುವ. ಹಲವು ಪೂಜೆಗಳ ಸಲ್ಲಿಸುವ ಯತಿಗಳ ಒಳಗೆ ಹೊರಗೆ ಇರುವ ಚೆಲುವ. ಉಡುಪಿಯ ಕೃಷ್ಣನ ಸಡಗರ ನೋಡುವ ನಡಿಯೇ ನಾರಿಮಣಿ. ಉಡುಪಿಯ ಕೃಷ್ಣನ ಸಡಗರ ನೋಡುವ ನಡಿಯೇ ನಾರಿಮಣಿ. ನವನವ ಪೂಜೆಯ ವಿವಿಧ ಅಲಂಕಾರದಿ ತಾಮಾಡಿಸಿಕೊಳ್ಳುವ ಚೆಲುವ. ನವನವ ಪೂಜೆಯ ವಿವಿಧ ಅಲಂಕಾರದಿ ತಾಮಾಡಿಸಿಕೊಳ್ಳುವ ಚೆಲುವ. ಭುವನ ಮೋಹನ ರೂಪವ ನೋಡುವರಿಗೆ ವಿವರದಿ ಕಾಣಿಸುವ ಚೆಲುವ. ಭುವನ ಮೋಹನ ರೂಪವ ನೋಡುವರಿಗೆ ವಿವರದಿ ಕಾಣಿಸುವ ಚೆಲುವ. ಉಡುಪಿಯ ಕೃಷ್ಣನ ಸಡಗರ ನೋಡುವ ನಡಿಯೇ ನಾರಿಮಣಿ.
ಉಡುಪಿಯ ಕೃಷ್ಣನ ಸಡಗರ ನೋಡುವ ನಡಿಯೇ ನಾರಿಮಣಿ. ಶ್ರೀ ಕಮಲೇಶ ವಿಠಲ ರಾಯನುತ ಬೇಕಾಗಿಲ್ಲಿರುವ ಚೆಲುವ. ಶ್ರೀ ಕಮಲೇಶ ವಿಠಲ ರಾಯನುತ ಬೇಕಾಗಿಲ್ಲಿರುವ ಚೆಲುವ. ಈ ಕಲಿಯುಗದೊಳಗಿದೆ ಕೈವಲ್ಯವು ತಾಕಾಮಿತ ಕೊಡುವ ಚೆಲುವ. ಈ ಕಲಿಯುಗದೊಳಗಿದೆ ಕೈವಲ್ಯವು ತಾಕಾಮಿತ ಕೊಡುವ ಚೆಲುವ. ಉಡುಪಿಯ ಕೃಷ್ಣನ ಸಡಗರ ನೋಡುವ ನಡಿಯೇ ನಾರಿಮಣಿ. ಉಡುಪಿಯ ಕೃಷ್ಣನ ಸಡಗರ ನೋಡುವ ನಡಿಯೇ ನಾರಿಮಣಿ. ಪೊಡವಿಗೆ ಉಡುಗೆಯ ಪಡುವಲ ಗಡಲದ ದಡದಲ್ಲಿ ನೆಲೆಸಿರುವ ಚೆಲುವ. ಪೊಡವಿಗೆ ಉಡುಗೆಯ ಪಡುವಲ ಗಡಲದ ದಡದಲ್ಲಿ ನೆಲೆಸಿರುವ ಚೆಲುವ. ಉಡುಪಿಯ ಕೃಷ್ಣನ ಸಡಗರ ನೋಡುವ ನಡಿಯೇ ನಾರಿಮಣಿ. ಉಡುಪಿಯ ಕೃಷ್ಣನ ಸಡಗರ ನೋಡುವ ನಡಿಯೇ ನಾರಿಮಣಿ.